ಪ್ರಕಾಶ್ ಚೌಹಾಣ್ ನಮ್ಮ ಬಂಜಾರ ಸಮಾಜದ ಯುವಕ ಹಾಗೂ ಗೋಪಾಲ ಮಹಾರಾಜರು ಇರ್ಬೋದು, ಅದೇ ರೀತಿ ನಮ್ಮ ಬಾಲಯೋಗಿ ಸೋಮಲಿಂಗ ಮಹಾಸ್ವಾಮಿಗಳು ಇವತ್ತ ಏನಾರೇ ನಮ್ಮ ಹಿಂದೂ ಧರ್ಮಕ್ಕಾಗಿ ಯಾರು ಹಿಂದೂ ಧರ್ಮವನ್ನು ಬಿಟ್ಟು ಹೋಗ್ಯಾರ ಅವರು ವಾಪಸ್ ತೆಗೆದುಕೊಂಡು ಬರುವಂತ ಕಾರ್ಯಕ್ರಮನೂ ಸಹ ಇಲ್ಲಿ ಆಗ್ಲಕತ್ತದೆ.
ಎಷ್ಟು ಮಂದಿ? ಮೂರ್ನೂರ ಎಂಬತ್ತು ಜನ ಸರ್.
ಮೂರ್ನೂರ ಎಂಬತ್ತೈದು ಮಂದಿ ನಮ್ ಬಿಟ್ಟು ಹೋಗಿದ್ರಲ್ಲ ಹಿಂದೂ ಧರ್ಮ, ಬೇರೆ ಬೇರೆ ಧರ್ಮಕ್ಕೆ ಹೋಗಿದ್ರು, ಅವ್ರನ್ನ ಸಹ ಇವತ್ತು ಹೋಮ ಹವನ ಮಾಡಿ ಮತ್ತೆ ಸನಾತನ ಹಿಂದೂ ಧರ್ಮಕ್ಕೆ ಇವತ್ತು ತರುವಂತ ಕೆಲಸ ಬಾಲಯೋಗಿ ಸೋಮಲಿಂಗ ಮಹಾಸ್ವಾಮಿಗಳು, ಗೋಪಾಲ್ ಮಹಾರಾಜರು, ನಮ್ಮ ತೆಲಂಗಾಣದ ಭಿಕ್ಷು ಮಹಾರಾಜರು, ಅವರು ತೆಲಂಗಾಣದವರು, ಅವರು ಇರುವುದು ರಾಜಸ್ಥಾನದಾಗ ಅವ್ರ ಪೀಠ ಇದೆ. ಅವರು ಸೇವಾಲಾಲ್ ಮಹಾರಾಜರ ಭಕ್ತರು, ಅವರು ಸಹ ಇಲ್ಲಿ ಬಂದಾರೆ. ಭೀಮ್ ಸಿಂಗ್ ಮಹಾರಾಜರು ಇಟಂಗಿಯಾಳ ತಾಂಡ, ಪ್ರಕಾಶ್ ಮಹಾರಾಜರು ಹಡಸರ್ ಸಂಘ, ಸಂಜೀವ್ ಮಹಾರಾಜರು ಎಲ್ಲ ಲಿಂಗಮಠ ಅಹೇರಿ, ಮತ್ತು ಅನೇಕ ಕಲಿಕೆ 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 ಭಗವಾನ್ ಅವರು ತೆಲಂಗಾಣ ಅವರು ವೇದಿಕೆ ಮೇಲೆ ಉಪಸ್ಥಿತರದಾರ.
ಕಲ್ಕೆ ಮಹಾರಾಜರು, ಕಲ್ ಕಲ್ಕೆ ಭಗವಾನ್, ಕಲ್ಕೆ ಭಗವಾನ್ ತೆಲಂಗಾಣ.
ರಮೇಶ್ ಮಹಾರಾಜರು ಉಪಸ್ಥಿತರದಾರ. ಅದೇ ರೀತಿ ತೊರವಿ ತಾಂಡೆ ಪ್ರಕಾಶ್ ಮಹಾರಾಜರು, ಪಿಂಟು ಮಹಾರಾಜರು, ಕುಮಾರ್ ಮಹಾರಾಜರು, ಇವರೆಲ್ಲ ಸ್ವಾಮೀಜಿಗಳು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ಅದರ ಜೊತೆಗೆ ಈಗ ತಾನೇ ಮಾತನಾಡಿ ಹೋದಂಥ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಸುನೀಲ್ ಪಾಟೀಲ್ರವರು ಸಹ ಭಾಗವಹಿಸಿ ನಮ್ಮ ಸೇವಾಲಾಲ್ ಮಹಾರಾಜರ ಸರ್ಕಲ್ಗೆ ಅವರು ಸಹ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನೀವೆಲ್ಲ ಸ್ವಲ್ಪ ಏನಿಲ್ಲೆಲ್ಲ ಬಂದಂಥ ಜನರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಇವತ್ತೇನ ಪ್ರಕಾಶ್ ಚೌಹಾಣ್ ಅವರು ಒಂದು ದಿವಸಕ್ಕಟ್ಟೆ ಬಾಗೇಶ್ವರ ಧಾಮವನ್ನು ಕರೆಸಿದ್ರು. ಆದ್ರೆ ಕೆಲವೊಂದು ಮಂದಿ ಭಾಳ ಖುಷಿಯಾಗಿರ್ಬೇಕು, ಅವ್ರು ಬಂದಿಲ್ಲ ಅಂದ್ರೆ ಭಾಳ ಹೋಳಿಗೆ ತಿಂತಿರ್ಬೇಕು ಇವತ್ತ. ನೀವು ಮಕ್ಕಳ ಹೋಳಿಗೆ ತಿನ್ರಿ. ಬಾಗೇಶ್ವರ ಧಾಮದ ಪೂಜ್ಯರು ಹೇಳ್ಯಾರ, ಮೂರು ದಿವಸ ಬಿಜಾಪುರಕ್ಕೆ ಬರ್ತೀನಿ ಅಂತ ಹೇಳ್ಯಾರ.
ಇವತ್ತು ಎಷ್ಟು ಹೋಳಿಗೆ ತಿಂತೀರಿ ತಿನ್ರಿ, ಎಷ್ಟು ಹಲ್ಲು ಕಿಸಿತೀರಿ ಕಿಸಿರಿ. ಮೂರು ದಿವಸ ಬಂದ್ರಂದ್ರ ಬಾಗೇಶ್ವರ ಧಾಮ ಅಂದ್ರೆ ಯಾರು? ಅವರು ಹನುಮಾನನ ಭಕ್ತರು, ಬಜರಂಗ ಬಲಿ ಭಕ್ತರು. ಅವ್ರದೇ ಆದಂತ ಒಂದು ಶಕ್ತಿ ಐತಿ. ಮೂರು ದಿವಸನಾಗ ಒಂದು ದಿವಸ ಪ್ರಕಾಶ್ ಚವ್ಹಾಣ್ ಮನೆಯಲ್ಲೇ ವಾಸ್ತವ್ಯ ಮಾಡ್ತೇನೆ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಾರ. ಮೂರು ದಿವಸ ಬಂದಾಗ ಸೇವಾಲಾಲ್ ಮಹಾರಾಜರ ದೊಡ್ಡ ಕಾರ್ಯಕ್ರಮ ಮತ್ತೆ ಮಾಡ್ತೀವಿ, ಎಟ್ಟರ ಹೋದ್ರು ಹೋಗಲ್ಲಕ ನಾವೆಲ್ಲ ಗಟ್ಟಿಯಾಗಿ. ಆದ್ರೆ ಈಗ ನಾವು ಒಂದು ರೂಪಾಯಿ ಕೊಟ್ಟಿಲ್ಲ, ಮತ್ತೆ ನೀವೇನ್ ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ರೊಕ್ಕ ಕೊಟ್ಟವ ನಮ್ಮ ಪ್ರಕಾಶ್ ಚವ್ಹಾಣ ಪಾಪ ಸಮಾಜ ಸಲುವಾಗಿ. ಎಷ್ಟು ಕಳಕಳಿಯಿಂದ ಹೋದ ಸಲನು ನಮ್ಮ ಚಿತ್ರದುರ್ಗದ ಸೇವಾಲಾಲ ಬಂಜಾರ ಸಮಾಜ ಸ್ವಾಮಿಗಳು ಬಂದಿದ್ರು. ಮಂಗಲಿ ಮಂಗಲಿ ಅಲ್ಲ, ಆ ಮಂಗಲಿ ಬಂದಿ ಮಂಗಲಿಬಾಯಿ ಅವ್ರು ಬಂದಿದ್ರು, ಹನುಮಂತ ಬಂದಿದ್ರು.
ಹಾಂ, ಮಂಗಲಿಬಾಯಿ ಹನುಮಂತ.
ಈ ಸಲ ನಮ್ಮ ಧೀರೇಂದ್ರ ಮಾ ಏನು ಶಾಸ್ತ್ರಿಯವ್ರು ಬರ್ಬೇಕಾಗಿತ್ತು. ಏನೂ ನಾರಾಜ್ ಆಗ್ಬೇಡ್ರಿ. ಮೂರು ದಿವಸ ಬಂದಾಗ ಏನಾಗ್ತೈತಿ, ಜಾದೂ ಕೊಡ್ತೈತನ, ಇಡೀ ಕರ್ನಾಟಕ ಸನಾತನ ಹಿಂದೂ ಧರ್ಮ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ವಿಧಾನಸೌಧದ ರಾಷ್ಟ್ರಧ್ವಜದ ತಳಗ ಭಗವಾ ಧ್ವಜ ಹಾರ್ತದ. ಶಿವಾಜಿ ಮಹಾರಾಜರು, ಮಹಾರಾಣಾ ಪ್ರತಾಪ್, ಛತ್ರಪತಿ ಶಿವಾಜಿ ಮಹಾರಾಜರು, ವಿಶ್ವಗುರು ಬಸವಣ್ಣವರು, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ಮಹರ್ಷಿ ವಾಲ್ಮೀಕಿ, ನಮ್ಮ ಇನ್ನೂ ಎಲ್ಲ ಪೂಜ್ಯರು ಏನದ ನಮ್ಮ ಮಾರ್ಗ, ನಮ್ಮ ಸ್ವಾಮೀಜಿಯವರು, ಅವರೆಲ್ಲರ ಆದರ್ಶವನ್ನು ಮುಂದಿನ ಸಲ ಇಪ್ಪತ್ತೆಂಟರಾಗ ನಾವೆಲ್ಲ ಒಂದಾಗಿ ಧರ್ಮ ಯುದ್ಧ ಇದೆ ಇಪ್ಪತ್ತೆಂಟಕ್ಕೆ. ಈ ಅಡ್ಜಸ್ಟ್ಮೆಂಟ್ ಇಲ್ಲ, ನೋ ಅಡ್ಜಸ್ಟ್ಮೆಂಟ್. ಯಾರರೇ ನಮ್ಮ ಶಿವಾಜಿ ಮಹಾರಾಜರ ಮೆರವಣಿಗೆ ಮ್ಯಾಗ ಕಲ್ಲು ಒಗದ್ರ, ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮಸಿ ಬಳದ್ರ, ವೀರರಾಣಿ ಕಿತ್ತೂರು ಚೆನ್ನಮ್ಮಗೆ ಅಪಮಾನ ಮಾಡಿದ್ರ, ಸೇವಾಲಾಲ್ ಮಹಾರಾಜರಿಗೆ ಏನಾದರೂ ಅಪಶಬ್ದ ಮಾತಾಡಿದ್ರ, ಮಕ್ಕಳ ನಿಮ್ಮ ಮನೆಗೆ ಜೆ ಸಿ ಬಿ ಒಂದು ಮಸೀದಿಯಿಂದ ಒಂದು ಕಲ್ಲು ಬೀಳದಂಗೆ ಮಾಡ್ತೀವಿ ನಾವು. ಯಾವುದೇ ಹಿಂದೂ ಕಾರ್ಯಕ್ರಮ ಐತೆ ಆ ಊರಾಗ ಅಂದ್ರ ಆ ಊರಾಗಿನ ಎಲ್ಲ ಮಸೀದಿ ಒಳಗೆ ಚೆಕ್ ಮಾಡ್ತೀವಿ, ಕಲ್ಲಿಟ್ಟಾರೋ ಜಂಬೆ ಇಟ್ಟಾರೋ ಅದೇನ.
ನೀವೆಲ್ಲರೂ ಏನು ತಿಳ್ಕೊಂಡಿರ್ಬೇಕು, ನಾವು ಸುಮ್ಮ ಕೂತೀವಿ ಅಂದ್ರೆ ಸುಮ್ಮ ಕೂತಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟು ಕಾಯಲಾಕತ್ತೀವಿ. ಅದಕ್ಕೆ ನಾವೆಲ್ಲ ಒಂದಾಗೋಣ. ಮುಂದಿನ ಮೂರು ದಿವಸ ಏನು ಬರ್ತಾರಲ್ಲ, ಇವತ್ತು ಅವ್ರು ಹೇಳಿದ್ರು ಪ್ರಕಾಶ್ ಚವ್ಹಾಣ್ಗೆ, ನಾ ಮೂರು ದಿವಸ ಬರ್ತೀನಿ ಅಂತ ಹೇಳ್ಯಾರ. ಮೂರು ದಿವಸ ನೀವು ಅಟ್ಟೇ ಅಲ್ಲ, ಬಂಜಾರ ಸಮಾಜದವರಲ್ಲ, ಸಮಸ್ತ ಸನಾತನ ಸಮಾಜದವ್ರು ಎಲ್ಲರೂ ಕೂಡಿ ಇವತ್ತೇನೆ ಸುಮಾರು ಮುನ್ನೂರು ಮಂದಿನ ಹಿಂದೂ ಧರ್ಮಕ್ಕೆ ತಗೊಂಡ್ ಬರೋಂಥ ಕೆಲಸ ಮಾಡ್ಯಾರಲ್ಲ, ಅವತ್ತು ಐದು ಸಾವಿರ ಮಂದಿನ ವಾಪಸ್ ಹಿಂದೂ ಧರ್ಮಕ್ಕೆ ತಗೊಂಡಂತ ಕೆಲಸ ಮಾಡೋಣ. ಯಾಕಂದ್ರೆ ಯಾರೂ ನಮ್ಮ ಧರ್ಮ ಬಿಟ್ಟು ಹೋಗ್ಬೇಡ್ರಿ. ನಿಮಗಿರುವ ರಿಸರ್ವೇಷನ್ನು ಎಸ್ ಸಿ ರಿಸರ್ವೇಷನ್ನು ಇದೇ ಧರ್ಮದಾಗ ಉಳಿದ್ರೆ ಅಟ್ಟೆ ಬರ್ತದೆ, ಮತ್ತೊಂದು ಧರ್ಮಕ್ಕೆ ಹೋದ್ರೆ ಎಸ್ ಸಿ ರಿಸರ್ವೇಷನ್ ಸಿಗುವುದಿಲ್ಲ. ಅದಕ್ಕೆ ಬಂಧುಗಳೇ, ಯಾರೂ ಅಂಜಬೇಡ್ರಿ. ಎಲ್ಲ ಸಮಾಜಕ್ಕೆ ಇವತ್ತೇ ನಮ್ಮ ಎಲ್ಲ ಸಮಾಜಕ್ಕೆ ಏನು ನ್ಯಾಯ ಕೊಡ್ಬೇಕಾಗಿತ್ತು ಅದು ಕೊಡುವುದ್ರ ಜೊತೆಗೆ ನಾಳೆ ನಮ್ಮ ಬಂಜಾರ ಸಮಾಜ, ಬೋಯಿ ಸಮಾಜ, ಭಜಂತ್ರಿ ಸಮಾಜ ಮತ್ತು ಏನಮ್ಮ ಇದರ ಸಮಾಜ ಇದೆ ಅಲ್ಲ, ಉಳಿದೆಲ್ಲ ಸಮಾಜಕ್ಕೆ ಇವತ್ತು ಉಳ್ಕಿದವ್ರಿಗೆ ಎಲ್ಲರಿಗೂ ನ್ಯಾಯ ಸಿಕ್ಕಿದೆ. ಈ ಸಮಾಜಕ್ಕೂ ಇನ್ನೂ ಒಂದು ಪರ್ಸೆಂಟ್ ನ್ಯಾಯ ಸಿಗ್ಬೇಕಾಗಿದೆ. ನಾವೆಲ್ಲ ಕೂಡ ಹೋರಾಟ ಮಾಡೋದು. ವಿಧಾನಸಭೆಯಲ್ಲಿ ನಾವು ನಾಳೆ ಬೆಂಗಳೂರು ಅಧಿವೇಶನದಾಗ ಬಂಜಾರ, ಬೋಯಿ ಮತ್ತು ನಮ್ಮ
ಗೋರಮ್ಮ ಕೊರಚ ಗೋರಮ್ಮ ಕೊರಚ ಕೊರಚ.
ಕೊರಮ, ಕೊರಚ, ಅಲೆ ಅಲೆಮಾರಿ ಈ ಎಲ್ಲ ಸಮಾಜಕ್ಕೆ ನಾ ಈಗ ನೋಡ್ರಿ ಐವತ್ತಾರು ಪರ್ಸೆಂಟ್ ಆಗೈತಿ. ನಾ ನಾಳೆ ಬರುವ ವಿಧಾನಸಭೆಯೊಳಗ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈಗೆಲ್ಲ ಅವ್ರಿಗೆ ಪಾಪ ಕೊಟ್ರಿ, ನಮಗೇನು ತಕರಾರಿಲ್ಲ. ಐವತ್ತಾರು ಬದಲಿ ಅರವತ್ತಾಗಲಕ್ಕ ನಮ್ಮ ಮಂದಿಗೆಲ್ಲರಿಗೂ ನ್ಯಾಯ ಸಿಗ್ಬೇಕು. ಅವ್ರಿಗೇನು ಐದು ಪರ್ಸೆಂಟ್ ಕೊಟ್ಟಾರಲ್ಲ, ನಿನ್ನೆ ಮಹಾರಾಷ್ಟ್ರದಾಗ ಹೆಂಗೆ ಕಟ್ ಮಾಡ್ಯಾರಲ್ಲ, ಎರಡ್ ಸಾವಿರ ಇಪ್ಪತ್ತೆಂಟಕ್ಕ ನಾನು ಕಟ್ ಮಾಡ್ತೀನಿ. ನಮ್ಮ ಎಲ್ಲ ದಲಿತ ಸಮಾಜ, ಹಿಂದುಳಿದ ಸಮಾಜ, ಮರಾಠ ಸಮಾಜ, ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು ಎಲ್ಲ ಸಮಾಜಕ್ಕೂ ಐದು ಪರ್ಸೆಂಟ್ ಆಗಿ ಹಂಚಿಕೊಡ್ತೀನಿ. ಯಾವ ಸಮಾಜದವ್ರು ಏನು ಭಯ ಪಡಬೇಡ್ರಿ. ಅದಕ್ಕೆ ಇವತ್ತ ಧೀರೇಂದ್ರ ಮಹಾಸ್ವಾಮಿಗಳು ಅವ್ರು ಹೇಳ್ಯಾರ, ಸನಾತನ ಧರ್ಮದ ಸಲುವಾಗಿ ಬರ್ತೀನಂದಾರೆ, ನೀವೆಲ್ಲರೂ ಒಳ್ಳೆ ಊಟ ಮಾಡ್ಸ್ಯಾರ. ಪಾಪ ಪ್ರಕಾಶ್ ಚವ್ಹಾಣ್ ಭಾಳ ಮನ್ಸಿಗೆ ಬೇಜಾರು ಮಾಡ್ಕೊಂಡಾನ, ಯಾರೂ ಏನೋ ನಾರಾಜ್ ಆಗ್ಬೇಡ್ರಿ, ಯಾಕಂದ್ರೆ ಇಂಥವು ನಡೀತಾವು. ಇದು ಸಮಾಜನಾಗ ಕೆಲವೊಂದು.